ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Lakshmi Fashion Tech. ಇನ್ನು ಇವತ್ತು ವಿಡಿಯೋದಲ್ಲಿ ಬಂದ್ಬಿಟ್ಟು ನಂಗೆ ತುಂಬಾ ಜನ ಒಂದು ಯೂಟ್ಯೂಬ್ ನ ನೋಡಿ ತುಂಬಾನೇ ತುಂಬಾ ಜನ ಬಂದಿದ್ರು. ಸೊ ಕೆಲವೆಲ್ಲಾನು ತುಂಬಾ ಹೇಳೋದಕ್ಕಾಗಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸೊ ನಮ್ಮ ಒಂದು ಚಾನೆಲ್ ನೋಡಿ ಇಲ್ಲಿಗೆ ಅಷ್ಟು ದೂರದಿಂದ ಬಂದು ಪರ್ಚೇಸ್ ಮಾಡ್ಕೊಂಡು ಸುತ್ತ ಅಂದ್ರೆ ತುಂಬಾನೇ ಖುಷಿಯಾಗಿ ಮಾತಾಡಿ ಹೋಗ್ತಾರಲ್ಲ, ಸಿಕ್ಕಾಪಟ್ಟೆ ಬಿಡಿ, ಅದು ಅನುಭವನ ಹೇಳ್ಕೊಳಕ್ ಆಗಲ್ಲ, ಅಷ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ಗೆ ನಿನ್ನೆ ಬಂದ್ಬಿಟ್ಟು ಶಿರಾಯಿಂದ ಮತ್ತೆ ದಾಬಸ್ಪೇಟೆಯಿಂದ ಒಬ್ರು ಕಸ್ಟಮರ್ ಬಂದ್ರು. ಸ್ವಲ್ಪ ನಾನು ನಿನ್ನೆ ಬರೋದು ಶಾಪಿಗೆ ಲೇಟ್ ಆಯ್ತು. ಸೊ ಅಷ್ಟೊತ್ತವರೆಗೂ ನನ್ಗೋಸ್ಕರ ವೇಟ್ ಮಾಡಿ ಸೊ ಫೈನಲಿ ಪರ್ಚೇಸ್ ಮಾಡ್ಕೊಂಡು ಹೋದ್ರು. ಸೊ ತುಂಬಾ ಖುಷಿಯಾಗಿ ಮಾತಾಡಿದ್ರು. ನಿಮ್ ಚಾನಲ್ ನ ನೋಡ್ತೀನಿ, ತುಂಬಾ ಖುಷಿ ಆಗುತ್ತೆ ಮೇಡಮ್, ತುಂಬಾ ಚೆನ್ನಾಗ್ ಮಾಡ್ತೀರಾ, ನನ್ಗೆ ಅದು ತುಂಬಾನೇ ಖುಷಿ ಆಯ್ತು. ಸೊ ಅವೆಲ್ಲ ಕೆಲವೆಲ್ಲ ಹೇಳ್ಕೊಳ್ಳೋದು ತುಂಬಾನೇ ಸುಲಭ, ಬಟ್ ಅದು ಆ ಮೊಮೆಂಟ್ ಅಲ್ಲಿ ನಾವು ಅನುಭವಿಸ್ತೀವಲ್ವಾ ಸಿಚುಯೇಷನ್, ಅದನ್ನ ಹೇಳ್ಕೊಳಕ್ ಆಗೋದಿಲ್ಲ, ಅದು ಮತ್ತೆ ನಮ್ಗೆ ಸಿಗೋದು ಇಲ್ಲ. ಸೊ ಫೈನಲಿ ಬಂದು ಮಿಷಿನ್ ಪರ್ಚೇಸ್ ಮಾಡ್ಕೊಂಡೋದು ತುಂಬಾ ಖುಷಿ ಆಯ್ತು. ಸೊ ಅದು ನಾನು ಸ್ವಲ್ಪ ಕ್ಲಿಪ್ ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನಂಗೆ ತುಂಬಾನೇ ಖುಷಿ ಆಯ್ತು. ತುಂಬಾ ಜನ ಬಂದು ಪರ್ಚೇಸ್ ಮಾಡ್ತಿದ್ದೀರಾ. ಸೊ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಸೊ ಕೆಲವೊಂದನ್ನ ಮಾಡಕ್ ಆಗ್ತಾ ಇಲ್ಲ, ಕೆಲವೊಂದನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ಬಂದ್ಬಿಟ್ಟು ಅದನ್ನ ಕ್ಯಾಪ್ಚರ್ ಮಾಡಿದೀನಿ ಸ್ವಲ್ಪ. ಮತ್ತೆ ಇನ್ನು ಇವತ್ತು ಮಧುಗಿರಿಯಿಂದ ಕೂಡ ಒಬ್ರು ಬಂದಿದ್ರು. ಸೊ ಮಧುಗಿರಿಯಿಂದ ಅವರು ಕೂಡ ಯೂಟ್ಯೂಬ್ ಚಾನಲ್ ನೋಡ್ಕೊಂಡ್ ಬಂದಿದ್ರು. ಸೊ ಅವರು ಕೂಡ ಪರ್ಚೇಸ್ ಮಾಡ್ಕೊಂಡಿದ್ರೆ. ಸೊ ಸ್ವಲ್ಪ ಕ್ಲಿಪ್ಸ್ ನ ನಾನು ಎರಡನ್ನೂ ಕೂಡ ಆಡ್ ನ ಮಾಡ್ಕೊಂಡಿದೀನಿ. ಇನ್ನೂ ತುಂಬಾ ಜನ ಬಂದಿದ್ದಾರೆ, ಬಟ್ ಎಲ್ಲಾನು ಕ್ಯಾಪ್ಚರ್ ಮಾಡ್ಕೊಳಕ್ ಆಗಿಲ್ಲ. ಸೊ ತುಂಬಾ ಜನ ಇದ್ದಾಗ ಎಲ್ಲಾನು ವಿಡಿಯೋ ಮಾಡಕ್ಕೆ ನನ್ಗೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮತ್ತೆ ಆಗಲ್ಲ. ನನ್ಗೂ ಬೇರೆ ಸ್ವಲ್ಪ ಪರ್ಸನಲ್ ಕೆಲಸ ಇರುತ್ತೆ, ಸ್ವಲ್ಪ ಪುಟ್ಟ, ಹಂಗಾಗಿ ಕೆಲವು ಮಾಡಕ್ಕಾಗಲ್ಲ. ಇದನ್ನ ಮಾತ್ರ ನಾನು ಕ್ಲಿಯರ್ ಆಗಿ ಕ್ಯಾಪ್ಚರ್ ನ ಮಾಡ್ಕೊಂಡಿದ್ದೀನಿ. ಸೊ ಅದನ್ನ ನಿಮ್ಮ ಹತ್ರ ಕೂಡ ಶೇರ್ ನ ಮಾಡ್ಕೊಳ್ತೀನಿ. ಸೊ ತುಂಬಾನೇ ಖುಷಿ ಆಗ್ತದೆ. ಸೊ ಅದ್ರ ಬಗ್ಗೆ ಖಂಡಿತವಾಗಿ ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನ ಕೊಡ್ತೀನಿ ಇವತ್ತು. ಸೊ ಮತ್ತೆ ಹಾಗೆ ನಿಮ್ಗೆ ಒಂದು ಕಾಂಬೋ ಆಫರ್ ಇದೆ. ಸೊ ಅದನ್ನು ಕೂಡ ನಿಮ್ಮಲ್ಲಿ ಶೇರ್ ನ ಮಾಡ್ಕೊಳ್ತೀನಿ. ಸೊ ಒಂದು ಮಿಷಿನ್ ತಗೊಳ್ಳೋದ್ರಿಂದ ಒಂದು ಕಾಂಬೋ ಆಫರ್ ಹೊಸದಾಗಿ ಇವಾಗ ನಾವು ಲಾಂಚ್ ಮಾಡ್ತಾ ಇರುವಂತದ್ದು. ಸೊ ಮುಂದೆ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸೊ ಬನ್ನಿ, ಇದನ್ನ ತಡ ಮಾಡೋದ್ ಬೇಡ, ಸ್ಟಾರ್ಟ್ ಮಾಡೋಣ.
ಇನ್ನು ಇದು ಬಂದುಬಿಟ್ಟು ನಿನ್ನೆ ಶಿರಾದವರು ತೊಗೊಂಡೋಗಿದ್ದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ದಾಬಸ್ಪೇಟೆಲಿ ತೊಗೊಂಡೋಗಿದ್ದು ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಸ್ವಲ್ಪ ನನಗೆ ಪರ್ಸ್ನಲ್ಸ್ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಇನ್ನು ಇದು ಬಂದುಬಿಟ್ಟು ನನಗೆ ಶಿರಾದವ್ರು ತೊಗೊಂಡೋಗಿದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿದೆ ಮಿಷಿನ್. ಅವರು ಕೂಡ ಬಂದು ಹೊಲ್ಕು ಅಂದರೆ ಹೊಲ್ದು ನೋಡಿಬಿಟ್ಟು ತುಂಬ ಚೆನ್ನಾಗಿದೆ, ಮತ್ತು ಇಲ್ಲಿ ನಾವು ನೋಡೋಂಗೆ ಬೇರೆ ಕಡೆಯಲ್ಲೂ ಒಳ್ಳೆ ರೆಸ್ಪಾನ್ಸ್ ಮಾಡೋದಾಗಿರ್ಬೋದು, ಮತ್ತು ಇಷ್ಟು ಚೆನ್ನಾಗಿರೋ ಮಿಷಿನ್ಸು ಕೊಡಲ್ಲ, ತುಂಬ ಚೆನ್ನಾಗಿದೆ ಮಿಷಿನು ಅಂತ ಅಂದರು. ಸೊ ಇನ್ನು ಇದು ಬಂದುಬಿಟ್ಟು ನಾನು ಮಾರ್ನಿಂಗ್ ಮಾಡ್ಕೊಂಡಿರುವಂತಹ ವೀಡಿಯೋ. ಇದು ಬಂದುಬಿಟ್ಟು ಬೆಳಿಗ್ಗೆ ನಾವು ಮಧುಗಿರಿಗೆ ಕೊಡ್ತಾ ಇರೋದು, ಅಂದರೆ ಮಧುಗಿರಿಯಿಂದ ಬೆಳಿಗ್ಗೆನೇ ಮಾರ್ನಿಂಗೇ ಬಂದಿದ್ದರು. ಸೊ ಒಂದು 10 ಓ ಕ್ಲಾಕ್ ಅನಿಸುತ್ತೆ ಎಲ್ಲ ಬಂದಿದ್ದರು. ಸೊ ಇದು ಬಂದುಬಿಟ್ಟು ನಿಮಗೆ ಹೇಳಿದ್ನಲ್ವಾ, ನಿಮಗೆ ಕಾಂಬೋ ಸೆಟ್ ಅಂತ ಹೇಳ್ಬಿಟ್ಟು. ಸೊ ಏನೇನು ಕಾಂಬೋ ಸೆಟ್ಟಲ್ಲಿ ಕೊಡ್ತಾ ಇದ್ದೀವಿ ಅಂತ ನಿಮಗೆ ಇವಾಗ ಕ್ಲಿಯರಾಗಿ ಹೇಳ್ತೀನಿ. ಇದು ಬಂದುಬಿಟ್ಟು ಬಿಡಿ, ಮಿಷಿನ್ಗೆ ನಾವು ಸಾಮಾನ್ಯವಾಗಿ ಮೋಟಾರು ಮತ್ತು ಇದು ಬಂದುಬಿಟ್ಟು ಥ್ರೆಡ್ ಸ್ಟ್ಯಾಂಡು ಕೊಡ್ತೀವಿ. ಸೊ ಇದು ಕಾಮನ್ನು. ಸೊ ಇದೆಲ್ಲನೂ ಕೂಡ ನಾವು ಕೊಡ್ತಾ ಇದ್ದೀವಿ. ಸೊ ಇನ್ನು ಕಾಂಬೋ ಸೆಟ್ಟಲ್ಲಿ ಬಂದುಬಿಟ್ಟು ನಿಮಗೆ ಏನೇನಿರುತ್ತೆ ಅಂತ ಅಂದರೆ, ಸೊ 1 ಲೀಟರ್ ಆಯಿಲ್ ಇರುತ್ತೆ, ಮತ್ತು ನಿಮಗೆ 3 ಬಾಬಿನ್ ಇರುತ್ತೆ, ಹಾಗೆ ನಿಮಗೆ LED lights ಇರುತ್ತೆ. ಸೊ ಇದು ಮತ್ತು ಒಂದು ಪ್ಯಾಕೆಟ್ ಸೂಜಿ ಇರುತ್ತೆ. ಸೊ ಇಲ್ಲಿ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಲ್ಲ, ಸೊ ಇದಿಷ್ಟು ನಿಮಗೆ ಕಾಂಬೋ ಸೆಟ್ಟಲ್ಲಿ ಸಿಗ್ತಾಯಿದೆ. ಸೊ ಫಸ್ಟು ನಾವು ಕೊಡೋ ಮಿಷಿನ್ಗಳಿಗೆ ನಿಮಗೆ ಬರೀ ಆಯಲ್ ಒಂದು ಕೊಡ್ತಾಯಿದ್ವಿ. ಸೊ ಇವಾಗ ನಿಮಗೆ ಜಸ್ಟ್ ಇವಾಗ LED ಅಂದರೆ ಬಾಬಿನ್ ಕೊಡ್ತಾಯಿದ್ವಿ, ಸೂಜಿ ಕೊಡ್ತಾಯಿದ್ವಿ. ಸೊ LED light ಕೊಡ್ತಿರ್ಲಿಲ್ಲ. ಅಂದರೆ ಇವಾಗ ಮತ್ತೆ ನಾವು ಕಾಂಬೋ ಆಫರಲ್ಲಿ ಈ ಒಂದು ಸೆಟ್ನ ಮಾಡಿದ್ದೀವಿ. ಅಂದರೆ 1 ಲೀಟರ್ ಆಯಲ್ಲು. ಸೊ ಇವಾಗ 1 ಲೀಟ್ರ್ ಆಯಲ್ಲು ಖಾಲಿ ಇದೆ ಅಂತೇಳಿ ಅರ್ಧ ಅರ್ಧ ಲೀಟ್ರದೇ 2 ಆಯಿಲ್ನ ಕೊಟ್ಟಿದ್ದೀನಿ. ಸೊ 3 ಬಾಬಿನು, 1 ಪ್ಯಾಕೆಟ್ ಸೂಜಿ ಬರುತ್ತೆ, ಮತ್ತು ನಿಮಗೆ LED bulb ಬರುತ್ತೆ. ಇದು ಬಂದ್ಬಿಟ್ಟು 300 ರುಪೀಸ್ದು ನಿಮಗೆ LED light. So ಇನ್ನು ಇದು ಬಂದ್ಬಿಟ್ಟು 70 ರುಪೀಸ್ ಆಗುತ್ತೆ, ಅಂದರೆ ಅರ್ಧ ಲೀಟ್ರು ಆಯಲು. ಸೊ 1 ಲೀಟ್ರ್ ಆಯಿಲಿಂದ 140 ರುಪೀಸ್ ಆಗುತ್ತೆ. ಸೊ ಇವೆಲ್ಲನೂ ನಿಮಗೆ ಗಿಫ್ಟಾಗಿ ಅಂದರೆ ಕಾಂಬೋ ಸೆಟ್ಟಲ್ಲಿ ಒಂದು ಮಿಷಿನ್ಗೆ ಫುಲ್ ಸೆಟ್ನ ಕೊಡ್ತಾ ಇರೋದು. ಇನ್ನು ಯಾವುದೇ ಒಂದು ಮಿಷಿನ್ ಕೊಟ್ಟರು ಕೂಡ ನೀಟಾಗಿ ಈ ಥರನ ಪ್ಯಾಕ್ ಮಾಡಿನೇ ಕೊಡೋದು. ಯಾಕೆ ಅಂತಂದರೆ ತೊಗೊಂಡೋಗ್ಬೇಕಾದ್ರೆ ಸ್ವಲ್ಪ ಲಾಂಗ್ ಲಾಂಗ್ ತೊಗೊಂಡು ಹೋಗ್ತಾರಲ್ವ, ಸೊ ನಾವು ಕೊಡಬೇಕಾದ್ರೆ ಕ್ಲೀನಾಗಿರಬೇಕು. ಎಲ್ಲೋ ಒಂದು ಕಡೆ ಆಟೋದಲ್ಲಿ ಇಟ್ಟಾಗ ಟಚ್ಚಾಗಿ ಸುಮ್ಮನೆ ಪೇಂಟ್ ಹೋಗೋದಾಗಿರ್ಬೋದು, ಆಮೇಲೆ ಸ್ಕ್ರ್ಯಾಚಸ್ ಆಗೋದಾಗಿರ್ಬೋದು. ಸೊ ಈ ಥರ ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ನಾವು ಪ್ಯಾಕ್ ಮಾಡಿ ಕೊಡೋದ್ರಿಂದ ಸೊ ಏನಾದರೂ ಒಂಚೂರು ಆದರೂ ಕೂಡ ನಿಮಗೆ ಕವರ್ಗಾಗುತ್ತೆ ಹೊರತು ಒಳಗಡೆ ಯಾವುದೇ ಥರ ಮಿಷಿನ್ಗಂತೂ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಾಗಿ ಎಷ್ಟು ದೂರ ಕಳಿಸ್ಬೇಕು ಅಂದರೂ, ಸ್ವಲ್ಪ ದೂರ ಕಳಿಸ್ಬೇಕು ಅಂದರೂ ನೀಟಾಗಿ ಈ ಥರ ಪ್ಯಾಕ್ನ ಮಾಡಿ ಕಳಿಸ್ತೀವಿ. ಆವಾಗ ಏನೂ ಒಂದು ಕೂಡ ಒಂಚೂರು ಡ್ಯಾಮೇಜ್ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ತುಂಬ ಮಿಷಿನ್ಸು ಈ ಥರ ತುಂಬ ದೂರ ಕಟ್ಟಿರೋ ಊರುಗಳಿಗೆಲ್ಲನೂ ಈ ಥರ ಮಿಷಿನ್ನ ಪ್ಯಾಕ್ ಮಾಡಿನೇ ಕಳಿಸಿರೋದು. ಎಲ್ಲೂ ಕೂಡ ಏನು ಹೆಚ್ಚು ಕಮ್ಮಿ ಆಗಬಾರ್ದು ಅಂತ. ಮತ್ತು ಒಂದು ಹೊಲಿಗೆ ಯಾವುದಾದ್ರೂ ಬಟ್ಟೆ ಮೇಲೆ ಕ್ಲೀನಾಗಿ ಹೊಲಿಗೆ ಹಾಕಿ ಅದನ್ನೆಲ್ಲ ಸೆಟ್ ಮಾಡಿ ಕ್ಲೀನಾಗಿ ಹೊಲಿಗೆ ಬಂದ ಮೇಲೇ ಈ ಥರ ಪ್ಯಾಕ್ನ ಮಾಡೋದು, ಸುಮ್ಮನೆ ಪ್ಯಾಕ್ನ ಮಾಡಲ್ಲ. ಇವತ್ತವರೆಗೂ ಎಷ್ಟೋ ಮಿಷಿನ್ಗಳನ್ನ ಕೊಟ್ಟಿದ್ದೀವಿ. ಸೊ ಎಲ್ಲೂ ಕೂಡ ನಮಗೆ ಒಂದು ಚೂರು ಕೂಡ ಕಂಪ್ಲೇಂಟ್ ಅನ್ನೋದೇ ಬಂದಿಲ್ಲ. ಇನ್ನು ನಿಮಗೆ ಮಿಷಿನ್ಗೆ 6 ಮಂತ್ಸ್ ವ್ಯಾರಂಟಿ ಕೂಡ ಇರುತ್ತೆ, 6 ತಿಂಗಳು ವ್ಯಾರಂಟಿ. ನಿಮ್ಗೆ ಏನಾದರೂ 6 ತಿಂಗಳೊಳಗಡೆ ಏನಾದರೂ ಆದರೂ ಕೂಡ ಇದಂದರೆ ಫ್ರೀಯಾಗಿ ಸರ್ವಿಸ್ ಕೂಡ ಇರುತ್ತೆ, ರಿಪೇರಿ ಕೂಡ ಮಾಡ್ಕೊಂಡು ಕೊಡ್ತೀವಿ. ಸೊ ಇನ್ನು ಆಯಿಲ್ ಟಿನ್ ಕೊಡ್ತಾಯಿದ್ದೀವಿ. ಸೊ ಇನ್ನು ಮಾಮೂಲಿ ಸೆಕೆಂಡ್ಸ್ ಆಯಿಲ್ ಟಿನ್ ಇರುತ್ತೆ. ಸೊ ಇದನ್ನೇ ಕ್ಲೀನಾಗಿ ಒಂದು ಸ್ವಲ್ಪ ವಾಶ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ, ಇನ್ನೇನಿಲ್ಲ. ಸೊ ನಾವೆಲ್ಲ ತುಂಬ ಧೂಳಿರ್ತೆಲ್ಲ ಕ್ಲೀನಾಗಿ ಮಾಡಿ ಒರೆಸಿ ನಾವು ರೆಡಿ ಮಾಡಿರ್ತೀವಿ. ಸೊ ನೀವು ತೊಳ್ಕೊಬೋದು, ಇಲ್ಲಾಂದರೆ ಹಂಗೆ ಕೂಡ ಇಟ್ಕೊಬೋದು. ಸೊ ಸೆಕೆಂಡ್ ಮಿಷಿನ್ ಆಗಿರೋದ್ರಿಂದ ಸೊ ಇನ್ನು ಅವರು ಕೂಡ ಬೀರಿಗೆ ಇಲ್ಲೇ ಆಟೋ ಮಾಡಿ ಕಳಿಸಿದ್ವಿ. ಸೊ ಇಲ್ಲಿಂದನೇ ಆಟೋ ಕೂಡ ಹೋಯಿತು. ಸೊ ಕೆಲವರೆಲ್ಲ ಇಲ್ಲಿಂದನೇ ಆಟೋ ಮಾಡ್ಕೊಂಡು ಹೋಗ್ತಾರೆ, ಇನ್ನು ಕೆಲವರು ಅಲ್ಲಿಂದನೇ ಬರ್ತಾನೆ ಕಾರಲ್ಲಿ ತಗೊಂಡು ಬರ್ತಾರೆ. ಸೊ ಹಂಗೆ ಒಬ್ಬೊಬ್ರಿಗೆ ಹೆಂಗೆ ಲೈಕ್ ಆಗುತ್ತೋ ಆ ಥರ. ಸೊ ಇವರು ಇಲ್ಲಿಂದನೇ ಆಟೋ ಮಾಡಿಕೊಂಡು ತೊಗೊಂಡೋದ್ವಿ. ಸೊ ನಮಗೆ ಗೊತ್ತಿರೋರೇ ಇದ್ದರು, ಹಾಗಾಗಿ ಇಲ್ಲಿಂದನೇ ಅವ್ರಿಗೆ ಆಟೋನ ಮಾಡಿ ಕಳಿಸಿದ್ವಿ. ಸೊ ನಿಮ್ಗೇನಾದರೂ ಮಿಷಿನ್ಸ್ ಬೇಕು ಅಂತ ಅಂದರೆ ಸೊ ನೋಡಿ, ನಿಮ್ಗೆ ಒಳ್ಳೆ ಕಾಂಬೋ ಸೆಟ್ಟಲ್ಲಿ ಮಿಷಿನ್ ಸಿಗ್ತಾಯಿದೆ. ಮಿಷಿನ್ ಸಮೇತ ನಿಮ್ಗೆ 13,500 ರೂಪಾಯಿಗೆ ಪ್ರತಿಯೊಂದು ಕೂಡ ಸಿಗ್ತಾಯಿದೆ. ಸೊ ನಿಮ್ಗೇನಾದರೂ ಬೇಕು ಅಂತ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಸೊ ನೀವು ಕಾಲ್ ಮಾಡಿ ಪರ್ಚೇಸ್ನ ಮಾಡ್ಕೊಳ್ಳಿ. ತುಂಬ ಕಮ್ಮಿ ಮಿಷಿನ್ಸ್ ಇರೋದು, ಎಲ್ಲ ಆಲ್ರೆಡಿ ಆಲ್ಮೋಸ್ಟ್ ಖಾಲಿಯಾಗೋಗ್ಬಿಟ್ಟಿದೆ.
ಇನ್ನು ನೀವು ಮಿಷಿನ್ ನೋಡಿದ್ರಿ ಅಲ್ವಾ? ಸೊ ಮಿಷಿನ್ ಬಂದ್ಬಿಟ್ಟು ನಿಮ್ಗೆ ಒಂದ್ ಒಳ್ಳೆ ಕೋಂಬೋ ಆಫರ್ ಸಿಗ್ತಾ ಇದೆ. ಸೊ ನೀವು Juki ಮಿಷಿನ್ ತಗೊಳ್ಳೋದ್ರಿಂದ ಸೊ ಫುಲ್ ಸೆಟ್ ನಿಮ್ಗೆ ಬಂದ್ಬಿಟ್ಟು ಒಂದು ಪ್ಯಾಕೆಟ್ ಸೂಜಿ ಬಾಕ್ಸ್, ಮೂರು ಬಾಬಿನ್, ಹಾಗೆ ನಿಮ್ಗೆ ಲೈಟ್, LED light ಸಿಗುತ್ತೆ. ಸೊ ಅದನ್ನ ನೀವು ಕಬ್ಣಕ್ಕೆ ನಿಮ್ಗೆ ಅಟ್ಯಾಚ್ ಆಗುತ್ತೆ. ಸೊ ನೀವು ಎಲ್ಲಿ ಬೇಕಾದ್ರೂ ಅದನ್ನ ಕತ್ಲೆ ಆಯ್ತು ಅಂದ್ರೆ ಲೈಟ್ ಅಲ್ಲಿ ಹಾಕೊಂಡು ಹೊಲ್ಕೊಳ್ಬಹುದು. ಅದು ಕೂಡ ನಿಮ್ಗೆ ಸಿಗ್ತಾ ಇದೆ. ಹಾಗೆ 1 ಲೀಟರ್ ಆಯಿಲ್ ಡಬ್ಬ ಸಿಗ್ತಾ ಇದೆ. ಸೊ ಇದಿಷ್ಟು ನಿಮ್ಗೆ ಕೋಂಬೋ ಆಫರ್ ಅಲ್ಲಿ ಇವಾಗ ನಿಮ್ಗೆ ಕೊಡ್ತಾ ಇರುವಂತದ್ದು. ಸೊ ಇನ್ನ Juki ಮಿಷಿನ್ ಅಲ್ಲಿ ಸಾಮಾನ್ಯವಾಗಿ 13,500 ಪ್ರೈಸ್ಗೆ ಸೊ ನಿಮ್ಗೆ ಇದೆಲ್ಲಾನು ಕೋಂಬೋ ಸೆಟ್ ಅಲ್ಲಿ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಟೋಟಲ್ ಪ್ಯಾಕೇಜ್ ಬಂದ್ಬಿಟ್ಟು ನಿಮ್ಗೆ 13,500 ರೂಪಾಯಿಗೆ ನಿಮ್ಗೆ ಇಷ್ಟು ಸಿಗ್ತಾ ಇರೋದು. ಒಂದು ಆಯಿಲ್, 1 ಲೀಟರ್ ಆಯಿಲ್ ಡಬ್ಬ, ಮೂರ್ ಬಾಬಿನ, ಹಾಗೆ ಒಂದು ಪ್ಯಾಕೆಟ್ ಸೂಜಿ, ಸೊ ಮತ್ತೆ ನಿಮ್ಗೆ ಸೆಟ್ ಅಂದ್ರೆ LED bulb. So ನಿಮ್ಗೆಲ್ಲ ಇವೆಲ್ಲಾನು ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆಲ್ಲ ಒಂದು ₹400 ಪ್ಯಾಕೇಜ್ ನಿಮ್ಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ 13,500 ನಿಮ್ಗೆ ಟೋಟಲ್ ಮಿಷಿನ್ ಪ್ರೈಸ್ ಇರುತ್ತೆ. ಸೊ ಇದು ನಿಮ್ಗೆ ಹೊಸದಾಗಿ ಕೋಂಬೋ ಆಫರ್ ನ ಬಿಟ್ಟಿರುವಂತದ್ದು. ಸೊ ಯಾರೆಲ್ಲ ನೀವು ಮಿಷಿನ್ ತಗೊಂಡಿಲ್ಲ, ಮಿಷಿನ್ ತುಂಬಾ ಜನ ಬುಕ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಈಗ ಇವತ್ತಿಂದ ನಿಮ್ಗೇನು ಇವಾಗ ನಿಮ್ಗೇನ್ ಮಿಷಿನ್ ಇವತ್ತಿಂದ ವಿಡಿಯೋ ನಿಮ್ಗೆ ಸ್ಟಾರ್ಟ್ ಆಗುತ್ತಲ್ಲ, ಸೊ ಅವಾಗಿಂದ ನಿಮ್ಗೆ ಬಂದ್ಬಿಟ್ಟು ಸೊ ಎಲ್ಲ ನಿಮ್ಗೆ ಟೋಟಲ್ ಪ್ಯಾಕೇಜ್ 13,500 ಸಿಗುತ್ತೆ. ಸೊ ಇವಾಗ ನಾನು ಏನಷ್ಟು ಐಟಮ್ಸ್ ನ ಹೇಳಿದ್ದೀನಲ್ಲ, ಅದೆಲ್ಲ ಕೂಡ ನಿಮ್ಗೆ ಮಿಷಿನ್ ಅಲ್ಲಿ ಬರುತ್ತೆ. ಸೊ ಇದಿಷ್ಟು ನಿಮ್ಗೆ ಪ್ಯಾಕೇಜ್ ಅಲ್ಲಿ 13,500 ಟೋಟಲ್. ಸೊ ಇದೆಲ್ಲಾನು ನಿಮ್ಗೆ ಕೋಂಬೋ ಆಫರ್ ಅಲ್ಲಿ ಒಂದು ಆಫರ್ ನ ಕೊಡ್ತಾ ಇರುವಂತದ್ದು. ಸೊ ಬೇಗ ನೀವು ಮಿಷಿನ್ ನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಏನಾದ್ರೂ ಇನ್ನೂ ಏನಾದ್ರೂ ಡೌಟ್ಸ್ ಇದ್ರೆ ನಂಗೆ DM ಮಾಡಿ, ಹಾಗೆ ಕ್ವಶನ್ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇನ್ನೇನಾದ್ರು ನಿಮ್ಗೆ ನಂಬರ್ ಅಂದ್ರೆ ಅದ್ರ ಮಿಷಿನ್ ತಗೊಳ್ಬೇಕು ಇಲ್ಲ ಏನಾದ್ರು ಡೌಟ್ಸ್ ಇದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಸೊ ಆ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಳಿ. ತುಂಬಾ ಜನ ಅಡ್ರೆಸ್ ನ ಕೇಳ್ತಾ ಇದ್ರಿ. ಸೊ ಅಡ್ರೆಸ್ ಬಂದ್ಬಿಟ್ಟು ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್. ಸೊ ಓಕೆನಾ? ತುಮಕೂರು ಡಿಸ್ಟಿಕ್ ಇಂದ ನಿಮ್ಗೆ 30 ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಗೆ ಕೊರಟಗೆರೆಗೆ ಬರ್ಲಿಕ್ಕೆ. ಸೊ ಇಲ್ಲಿ ಬಂದು ನೀವು ನನ್ನ ಸ್ಕ್ರೀನ್ ನಂಬರ್ನ ಹಾಕಿರ್ತೀನಿ. ಸೊ ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಅಡ್ರೆಸ್ ನ ಹೇಳ್ತೀವಿ. ಸೊ ಓಕೆನಾ? ಸೊ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ನಮ್ಗೆ ಕಮೆಂಟ್ ಮಾಡಿ. ಸೊ ಖಂಡಿತವಾಗ್ಲೂ ಕಮೆಂಟ್ಗೆ ಆನ್ಸರ್ ಮಾಡ್ತೀನಿ. ಸೊ ಒಂದಿನ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ಕಮೆಂಟ್ಗೆ ಆನ್ಸರ್ ನ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.